Jungle. Audio Jungle. Audio Jungle. Audio Jungle.
December ಮೂವತ್ತೊಂದು ಹೊಸ ವರ್ಷದ ಪಾಶ್ಚಾತ್ಯ ಸಂಸ್ಕೃತಿಯನ್ನು ಆಚರಣೆ ಮಾಡೋದ್ರ ಸಲುವಾಗಿ ಇಡೀ ರಾಜ್ಯದಲ್ಲಿ ಬಹಳಷ್ಟು ವಿಕೃತವಾದಂಥ ಆಚರಣೆಗಳು ನಡೀತಾ ಇರೋದನ್ನು ಶ್ರೀರಾಮ ಸೇನೆ ಖಂಡಿಸ್ತಾ ಇದೆ, ವಿರೋಧಿಸ್ತಾ ಇದೆ. ಇಡೀ ರಾಜ್ಯದಲ್ಲಿ ನಾಳೆ ನಡೆಯುವಂಥ ಏನೋ ಒಂದು ಪಾಶ್ಚಾತ್ಯ ಅಂಧಾನುಕರಣೆಯ ಪರಾಕಾಷ್ಠೆ ಒಂದು ರೀತಿ ವ್ಯಭಿಚಾರದ ಆಚರಣೆ ರೀತಿಯೊಳಗೆ ನಡೀತಾ ಇದೆ. ಅದನ್ನು ವಿರೋಧ ಮಾಡೋದಕ್ಕೋಸ್ಕರವಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಎಲ್ಲ ಹೋಟೆಲ್ಗಳಲ್ಲಿ ಶ್ರೀರಾಮ ಸೇನೆ ವತಿಯಿಂದ ನಾವು ಮನವಿಯನ್ನು ಕೊಟ್ಟು ವಿನಂತಿಯನ್ನು ಮಾಡ್ತಾ ಇದ್ವಿ. ಜೊತೆಗೆ ಅವ್ರಿಗೆ ಹೇಳ್ತಾ ಇದ್ದೀವಿ, ಈ ರೀತಿಯಾದಂಥ ಸಭ್ಯತೆ ಇರಲಾರ್ದಂಥ ಅನಾಚಾರದಿಂದ ಕೂಡಿದಂಥ ಆಚರಣೆಗಳನ್ನು ಆಚರಿಸೋದಕ್ಕೆ ತಮ್ಮ ಹೋಟೆಲ್ಗಳಲ್ಲಿ ಅವಕಾಶವನ್ನು ಕೊಡಬಾರ್ದು ಅನ್ನುವಂಥದ್ದು ಸಹ ಹೇಳ್ತಾ ಇದ್ದೀವಿ. ಈಗಾಗಲೇ ಇವತ್ತು ಹುಬ್ಬಳ್ಳಿಯಲ್ಲಿ ಸಾಕಷ್ಟು ಹೋಟೆಲ್ಗಳಲ್ಲಿ ಕೊಟ್ಟಿದ್ದೀವಿ, ಕೊಡ್ತಾ ಇದ್ದೀವಿ. ಇಲ್ಲಿ ನವೀನ್ ಹೋಟೆಲ್ ಇರ್ಬೋದು, ರಾಯಲ್ ಇರ್ಬೋದು, ಓಷಿಯನ್ ಪರ್ಲ್ ಇರ್ಬೋದು, ಡ್ಯಾನಿಸನ್ ಇರ್ಬೋದು, ಹಂಸ ಇರ್ಬೋದು, ಹೀಗೆ ಇವೆಲ್ಲ ಹೋಟೆಲ್ಗಳಲ್ಲೂ ಸಹ ಸಾಕಷ್ಟು ರೀತಿಯಾದಂಥ ಮೈ ಮೇಲೆ ಎಚ್ಚರಿಲ್ಲಾರ್ದೆ ಹೆಣ್ಮಕ್ಳಲ್ಲಿ ಮಾರನೇ ದಿವಸಕ್ಕೆ ವಾಂತಿ ಮಾಡ್ಕೊಂಡು ರಸ್ತೆ ಮೇಲೆ ಬಿದ್ದಂಥ ಘಟನೆಗಳನ್ನು ನಾವು ನೋಡಿದ್ದೀವಿ. ಗಳಾದಂಥ ಮನಮೋಹನ್ ಸಿಂಗ್ ಅವರ ಸಾವಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರ ಏಳು ದಿವಸದ ಶೋಕಾಚರಣೆಯನ್ನು ಘೋಷಣೆ ಮಾಡಿದೆ. ಒಂದನೇ ತಾರೀಕಿನವರೆಗೂ ಘೋಷ ಈ ಒಂದು ಶೋಕಾಚರಣೆ ಇದೆ. ಸರ್ಕಾರನೇ ಆದೇಶ ಮಾಡಿದೆ. ಸರ್ಕಾರಕ್ಕೂ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಿಮಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಒಬ್ಬ ರಾಜ್ಯದ ಒಂದು ರಾಷ್ಟ್ರದ ಪ್ರ ಮಾಜಿ ಪ್ರಧಾನಿಯ ಸಾವಿಗೆ ಸಂತಾಪ ಸೂಚಿಸಿ ಏಳು ದಿವಸದ ತನಕ ನೀವು ಶೋಕಾಚರಣೆಯನ್ನು ಘೋಷಣೆ ಮಾಡಿ ಈ ಮೂವತ್ತೊಂದನೇ ತಾರೀಕಿನ ವ್ಯಭಿಚಾರದ ಆಚರಣೆಗೆ, ಮೋಜು ಮಸ್ತಿಯ ಆಚರಣೆಗೆ ನೀವು ತಡೆ ಹಾಕಲಿಲ್ಲ ಅಂತಂದರೆ ನಿಮ್ಮಂಥ ದ್ರೋಹಿಗಳೇ ಯಾರಿಲ್ಲ. ನಾಟಕ ಮಾಡ್ತಾ ಇದ್ದೀರಿ. ಒಂದು ಕಡೆಗೆ ಶೋಕಾಚರಣೆ ಅಂತ ಹೇಳೋದು, ಇನ್ನೊಂದು ಕಡೆಗೆ ಎಲ್ಲ ಕಡೆಗೂ ಈ ರೀತಿಯಾದಂಥ ಎಲ್ಲ ಮೋಜು ಮಸ್ತಿಗಳಿಗೆ ಅವಕಾಶ ಕೊಡುವಂಥದ್ದು, ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರ ತಕ್ಷಣದೊಳಗಡೆ ಇವತ್ತನೇ ಈ ಕ್ಷಣದಲ್ಲೇ ಎಲ್ಲ ರಾಜ್ಯ ತುಂಬ ಆದೇಶವನ್ನು ಹೊರಡಿಸ್ಬೇಕು ಅನ್ನುವಂಥದ್ದು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ರೈಟ್.